A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಜನಾಬ್ ಸಾಬೀರ್ ಪಟೇಲ್ ಅವರು ಸುಮಾರು ಮೂರು ತಿಂಗಳ ಕಾಲ ಸರ್ಕಾರ ವೈದ್ಯ ಸೇವೆ ವತಿಯಿಂದ ಹಜ್ ಯಾತ್ರಿಕರಿಗೆ ನೀಡಲು ಆ, ಹೋಗಿ ಪ್ರಾಮಾಣಿಕವಾಗಿ ಒಳ್ಳೆಯ ಚಿಕಿತ್ಸೆ ನೀಡಿ ಮತ್ತು ನಮ್ಮ ಬಸವನಾಡಿಗೆ ಬಸವನ ಬಾಗೇವಾಡಿ ವೈದ್ಯಾಧಿಕಾರಿಯಾಗಿ ಮತ್ತೆ ಸೇವೆಯಲ್ಲಿ ಪ್ರಾರಂಭಿಸಿ ಆಗಮಿಸಿರುವ ತಾಲೂಕು ಆಸ್ಪತ್ರೆ ದಂತ ವೈದ್ಯರಾದ ಜನಾಬ ಶಾಕೀರ್ ಪಟೇಲ್ ಅವರು ಸ್ವತಃ ಹಜ್ ಮುಗಿಸಿ ಮರಳಿ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಗೆ ಆಗಮಿಸಿದರು. ಇಬ್ಬರು ಸಹೋದರರು ವೈದ್ಯರು ವೈದ್ಯ ವೃತ್ತಿಯಲ್ಲಿ ಪ್ರಾಮಾಣಿಕ ಮತ್ತು ನಿರ್ಗತಿಕರ ಬಡವರ ರೋಗಿಗಳ ಸದಾ ಜೊತೆ ಆ, ಸೇವೆಯನ್ನು ಮಾಡ್ತಿದ್ದಾರೆ. ಅದರ ನಿಮಿತ್ತ ಇಬ್ಬರು ವೈದ್ಯರಿಗೆ ಸಂಘಟನೆಯ ಟಿಪ್ಪು ಕ್ರಾಂತಿ ಸೇನೆ ಕರ್ನಾಟಕ ವತಿಯಿಂದ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಕಾಜಂಬರ್ ನದಾಫ್, ಜಿಲ್ಲಾ ಮುಖಂಡರಾದ ನಾಸಿರ್ ತಾಂಬೋಲಿ, ಅಬೀದ್ ತಾಂಬೋಲಿ, ಸದ್ದಾಂ ಮುಲ್ಲಾ, ಮೆಹಬೂಬ ಗುಂದಕಲ್ ಹಾಗೂ ಇನ್ನಿತರ ಸಂಘಟನೆಯ ಎಲ್ಲ ಮುಖಂಡರು ಮತ್ತು ಎಲ್ಲ ಸಮಾಜದ ಯುವಕರು ಉಪಸ್ಥಿತರಿದ್ದರು.
ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಆ, ಏನಿಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಒಬ್ಬರು ಪ್ರೈವೇಟ್ ಹಜ್ ಯಾತ್ರೆ ಮಾಡಿ ಬಂದಿದ್ದಾರೆ. ಆ ಇಬ್ಬರು ಡಾಕ್ಟರ್ಸ್ಗೆ ಇವತ್ತೇನಿಲ್ಲ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರಿಗೆ ವಿಶೇಷವನ್ನ ಸನ್ಮಾನವನ್ನ ಸಲ್ಲಿಸಬೇಕು. ಹಜ್ ಯಾತ್ರೆ ಮಾಡೋದಪ್ಪ ಅಂತ ಹೇಳಿಕಂದ್ರೆ ಅಷ್ಟು ಆ, ಇದು ಅಲ್ಲ. ಯಾಕಪ್ಪ ಅಂತ ಹೇಳಿಕಂದ್ರೆ ಅಲ್ಲಿ ಹೋಗಿ ಬರೋದೇ ಒಂದು ಪುನರ್ಜನ್ಮ. ಯಾಕಂತ ಹೇಳಿಕಂದ್ರೆ ಸರ್ ಒಂದು ಎರಡು ಸರ್ತಿ ಹೋಗಿ ಬಂದಿದ್ದಾರೆ, ದೇವರವರಿಗೆ ಮತ್ತೆ ಒಂದು ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಣ್ಣ ಸರ್ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗ್ಲಿ, ಟಿಪ್ಪು ಕ್ರಾಂತಿ ಸೈನ್ಯದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿ ಹೇಳಿ ಆ, ಏನಪ್ಪಾ ಅಂತ ಹೇಳಿಕಂದ್ರೆ ಇನ್ನೂ ಆ, ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿ ಟಿಪ್ಪು ಕ್ರಾಂತಿ ಸೈನ್ಯದಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.